ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಮುಂಗಾರು ಹಂಗಾಮು ಶುರುವಾದರೆ ನಾಡಿನ ರೈತರಿಗೆ ಹಬ್ಬದ ವಾತಾವರಣ ಶುರುವಾದಂತೆ. ರೈತರಿಗೆ ಎಲ್ಲಿಲ್ಲದ ಸಂಭ್ರಮ, ಸಡಗರ. ರೈತರು ತಮ್ಮ ಹೊಲಗಳನ್ನು ಹದ ಮಾಡಿ ಬಿತ್ತನೆಯ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತಾರೆ. ಇಂತಹ ಸಂದರ್ಭದಲ್ಲಿ ರೈತರು ಹತ್ತಿರದಲ್ಲಿರುವ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ನೀಡಿ ಬೀಜಗಳನ್ನು ಖರೀದಿಸಲು ಮುಂದಾದ ರೈತರಿಗೆ ಸರ್ಕಾರ ಬೆಲೆ ಏರಿಕೆ ಶಾಕ್ ನೀಡಿದೆ. ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ರೈತರು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬೀಜಗಳನ್ನು ಖರೀದಿಸಲು ಮುಂದಾಗಿದ್ದರು. ಆದರೆ ಇಲ್ಲಿ ವಿತರಣೆ ಮಾಡುತ್ತಿರುವ ಹೆಸರು ಬೀಜ ಕಳಪೆಯಾಗಿದೆ ಎಂದು ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲದೆ ಕಳೆದ ಬಾರಿಗಿಂತ ಈ ಬಾರಿ ಎಲ್ಲ ಬೀಜಗಳ ದರದಲ್ಲಿ ಅಂದಾಜು 40%ಕ್ಕೂ ಹೆಚ್ಚು ಮಾಡಿದ್ದು ರೈತರಿಗೆ ಗಾಯದ ಮೇಲೆ ಬರೆ ಹಾಕಿದಂತೆ ಆಗಿದೆ ಎಂದು ಬಿಜೆಪಿ ಶಿರಹಟ್ಟಿ ಮಂಡಲ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಪಾಟೀಲ್ ಮಾತನಾಡಿದರು.
ಹಲೋ, ಎಲ್ಲ ಬಂದ್ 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 ಸುದ್ದಿ ಮಾಡತ್ತೀನಿ, ಸುದ್ದಿ ಮಾಡತ್ತೀನಿ ಬಂದ. ಹಾ.
ನೀವು ಹಂಗ ಇದು ಮಾಡಿದ್ವಿ, ಹಂಗೇನ್ರ ನಾವು ಖಾತ್ರಿ ಇದು ನಾವು ಪರಿಹಾರ ಕೊಡ್ತೀವಿ ಅಂದ್ರೆ ಹಂಗೆ ನಮ್ಮ ಏ ಗೌರ್ಮೆಂಟ್ ಅದ ಕೊಡಂಗಿಲ್ಲ ಅಂದ್ರೆ ಅವ್ರನ್ನ ಅದಕ್ಕೆ.
ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಕಾಣ್ತೈತಿ ಅಂದ್ರೆ 1, 2, 3, 4 ಇಷ್ಟ ಬೀಜ. ರೂಪಾಯಿ ಸಬ್ಸಿಡಿ ಬಿಟ್ಟಾನ ಇದಕ್ಕೆ, ಭಾಳ ಭಾಳ ಇಲ್ಲ ಇದಕ್ಕೆ. ಶಿರಹಟ್ಟಿ ತಾಲೂಕಿನೊಳಗೆ ಪ್ರತಿ ವರ್ಷಕ್ಕಿಂತ ಈ ಬಾರಿ ಒಳ್ಳೆಯ ಮಳೆ ಆಗಿದ್ದರಿಂದ ಎಲ್ಲ ರೈತರಲ್ಲೂ ಕೂಡ ಮಂದಹಾಸ ಮೂಡಿದಂತಾಗಿದೆ. ಆದರೆ ಹೆಸರು ಬಿತ್ತನೆ ಬೀಜವನ್ನು ಖರೀದಿಸೋಕ್ಕೋಸ್ಕರ RSKಗೆ ಬಂದಂಥ ರೈತರಿಗೆ ಒಂದು ವಿಚಾರದ ನೋಡಿದರೆ ಗಾಬರಿ ಆದಂತಾಗಿದೆ. ಯಾಕಂದರೆ ಕೇವಲ ಸುಮಾರು ಒಂದು 25%ನಂತ ಬೀಜ ಕಳಪೆ ಮಟ್ಟದ ಇರೋದ್ರಿಂದ, ಆ 25% ಬೀಜ ಬೆಳೆದೇ ಇರತಕ್ಕಂಥ ಸ್ಥಿತಿಯಲ್ಲಿರೋದ್ರಿಂದ ರೈತರು ಗಾಬರಿಗೊಂಡಿದ್ದಾರೆ. ಆದರೆ ಅದ್ರ ಜೊತೆಗೆ ಹೋದ ವರ್ಷ 490 ರೂಪಾಯಿ ಇದ್ದಂಥ ಬಿತ್ತನೆ ಬೀಜ 5 kgಗೆ ಈ ಸಾರಿ 785 ರೂಪಾಯಿ ಆಗಿದೆ. ಹಿಂದೆ ಸರ್ಕಾರಗಳು ರೈತರ ಪರವಾಗಿ ಕೆಲಸ ಮಾಡಿದ್ದನ್ನು ನಾವು ನೋಡಿದ್ದೀವಿ. ಆದರೆ ಯಾಕೋ ಈ ಸರ್ಕಾರ ರೈತರನ್ನ ಟಾರ್ಗೆಟ್ ಮಾಡ್ಕೊಂಡು ರೈತರನ್ನು ಬೆನ್ನೆಲುಬು ಮುರಿಬೇಕು ಅನ್ನುವಂಥ ವಿಚಾರದೊಳಗೆ ಐತಿ ಅಂತ ನಮಗೆ ಭಾವನೆಗಳು ಬರ್ತಾ ಇದ್ದಾವೆ. ಯಾಕಂದರೆ ಹಿಂದೆ ಬರ ಪರಿಹಾರ ಅಥವಾ ನೆರೆ ಪರಿಹಾರಗಳು ಬಂದಾಗ ಕೇಂದ್ರ ಸರ್ಕಾರ 13,100 ರೂಪಾಯಿ ಕೊಟ್ಟರೆ, ರಾಜ್ಯ ಸರ್ಕಾರ ಕೂಡ ಬೊಮ್ಮಾಯಿಯವ್ರ ಸರ್ಕಾರ 13,100 ರೂಪಾಯಿ ಹಾಕಿ 27,200 ರೂಪಾಯಿಯನ್ನು ಪ್ರತಿ 2 ಹೆಕ್ಟರ್ಗೆ ನೀಡುತ್ತೆ. ಈ ಸಾರಿ ಕೇಂದ್ರ ಸರ್ಕಾರ 17,000 ರೂಪಾಯಿಯನ್ನು ನೀಡಿದರೆ, ರಾಜ್ಯ ಸರ್ಕಾರ ತಾವು ಕೊಟ್ಟಂಥ 2,000 ರೂಪಾಯಿಯನ್ನು ಕಟ್ ಮಾಡಿ ಕೇವಲ 2 ಹೆಕ್ಟರ್ಗೆ 15,000 ರೂಪಾಯಿಯನ್ನು ನೀಡಿದೆ. ಅದರ ಜೊತೆಗೆ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಎಲ್ಲ ರೈತರು ಕೂಡ 4,000 ರೂಪಾಯಿ ಬರ್ತಕ್ಕಂಥ ಪರಿಹಾರವನ್ನು ಕೂಡ ಬಂದ್ ಮಾಡಿದೆ ಈ ಸರ್ಕಾರ. ಅದಕ್ಕೆ ಇವನ್ನೆಲ್ಲ ನೋಡಿದರೆ ಮೇಲ್ನೋಟಕ್ಕೆ ನಮಗೆ ಎಲ್ಲ ರೈತರನ್ನು ಏನು ಬೆನ್ನೆಲುಬು ಅಂತ ಹೇಳ್ಕೊಂತ ಅಡ್ಡಾಡ್ತಾರೆ ಕಾಂಗ್ರೆಸ್ನವರು, ಈಗ ರೈತನ್ನೇ ಬೆನ್ನೆಲುಬನ್ನು ಮುರಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನು ನಮಗೆಲ್ಲ ತಿಳಿತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ, ಮಿನಿಸ್ಟ್ರಾಗಲಿ, ಮುಖ್ಯಮಂತ್ರಿಗಳಾಗಲಿ ರೈತರಿಗೆ ಇಲ್ಲಿರ್ತಕ್ಕಂಥ ಕಳಪೆ ಬೀಜವನ್ನು ಬಿಟ್ಟು ಒಳ್ಳೆ ರೀತಿಯ ಉತ್ತಮ ಗುಣಮಟ್ಟದ ಬೀಜಗಳನ್ನು ಕೊಡಬೇಕು. ಯಾವ ರೈತರು ಕೂಡ ಬರ ಪರಿಹಾರ ಆಗಲಿ ಇನ್ನೊಂದು ಪರಿಹಾರ ಆಗಲಿ ನೆಚ್ಕೊಂಡಿಲ್ಲ. ಈ ರೀತಿ ಈ ಸಾರಿ ಮಳೆ ಚೆನ್ನಾಗಿ ಆಗಿರೋದ್ರಿಂದ ಎಲ್ಲ ರೈತರು ಕೂಡ ಖುಷಿಯಾಗಿದ್ದಾರೆ. ಆ ಖುಷಿ ಜೊತೆಗೆ ತಾವು ಒಳ್ಳೆಯ ಉತ್ತಮ ಗುಣಮಟ್ಟದ ಬೀಜವನ್ನು ತಾವು ರೈತರು ಕೊಟ್ಟಿದ್ದಾದ್ರೆ ಅವ್ರು ಮತ್ತಷ್ಟು ಖುಷಿ ಆಗ್ತೈತಿ. ಅದಕ್ಕೆ ರೈತರ ಪರವಾಗಿ ತಾವೆಲ್ಲ ಆಲೋಚನೆ ಮಾಡಬೇಕು. ಅಧಿಕಾರಿಗಳು ಕೂಡ ಅದನ್ನು ಪರಿಶೀಲನೆ ಮಾಡಿ ಒಳ್ಳೆ ಬಿತ್ತನೆ ಬೀಜಗಳನ್ನು ನೀಡಬೇಕಂತೇಳಿ ಎಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ. ಸರ್.
ಹಾಂ, ಆನಂದ್. ಎತ್ತಿದ ಈಗ ಮಗ ಇಲ್ಲ, ನಂದು ಹಿಂಗಾಗೈತೆ.
ಒಟ್ನಲ್ಲಿ ಕೃಷಿ ಮಂತ್ರಿಗಳು ಇತ್ತ ಕಡೆ ಗಮನ ಹರಿಸಿ ನಾಡಿನ ಸಮಸ್ತ ರೈತರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ನೆರೆದಿದ್ದ ರೈತರು ಒತ್ತಾಯ ಮಾಡಿದರು. ವರದಿ ಈರಣ್ಣ ಹಡಪದ್, ರೈತ ಧ್ವನಿ ನ್ಯೂಸ್, ಹಾವೇರಿ.